ಗಣಪತಿ ದೇವಸ್ಥಾನ ಹತ್ತಿರ ಇರುವ ಬೋರ್ವೆಲ್ ಕೆಟ್ಟು ಹೋಗಿದ್ದು ತುರ್ತಾಗಿ ರಿಪೇರಿ ಮಾಡಿಸಲು ಮೋಟಾರ್ ಎತ್ತುವ ಸಮಯದಲ್ಲಿ ಸಿಕ್ಕಾಕಿಕೊಂಡಿತ್ತು. ಅದನ್ನು ತೆಗೆಯಲು ಬಹಳಷ್ಟು ಶ್ರಮ ಪಟ್ಟ ಪಡಲಾಗಿದೆ. ಅದು ಆಗದೆ ಇರುವುದರಿಂದ ಮುದ್ದೆ ಬೋರ್ನವರಿಗೆ ಕರೆಯಿಸಿ ಮೋಟಾರನ್ನು ಮೇಲೆ ಎತ್ತಲಾಗಿದ್ದು ರಿಪೇರಿ ಮಾಡಿ ಪುನಃ ಮೋಟಾರನ್ನು ಬಿಡುವ ಸಂದರ್ಭದಲ್ಲಿ ಕೇಸಿಂಗ್ ಸಿಕ್ಕಾಕಿಕೊಂಡಿದ್ದು ಮೋಟಾರ್ ಬಿಡಲು ಸಾಧ್ಯವಾಗಲಿಲ್ಲ. ಪುನಃ ಹೊಸದಾಗಿ ಬೋರ್ವೆಲ್ ಕೊರೆಯಿಸಲು ಪಾಯಿಂಟ್ ಮಾಡುವವರಿಗೆ ಸ್ಥಳ ಪರಿಶೀಲಿಸಲಾಗಿ ಅಲ್ಲಿನ ಕೆಲವೊಂದು ಸಾರ್ವಜನಿಕರು ಅಡ್ಡಿ ಆಕ್ಷೇಪವನ್ನು ವ್ಯಕ್ತಪಡಿಸುತ್ತಾರೆ. ಆ ವಾರ್ಡಿನ ಜನರಿಗೆ ನೀರಿನ ಸಮಸ್ಯೆ ಬಗೆಹರಿಸಲು ಹೊಸದಾಗಿ ಬಂದಿರುವ ಮುಖ್ಯಾಧಿಕಾರಿಗಳು ಶ್ರೀ ಡಿ ಉಮೇಶ್ ರವರು ಬಹಳಷ್ಟು ಶ್ರಮಪಟ್ಟು ತಮ್ಮ ಸಿಬ್ಬಂದಿಗಳೊಂದಿಗೆ ಸೇರಿ ಬೇರೆಯ ಬೋರ್ನಿಂದ ಪೈಪ್ಲೈನ್ ಮಾಡಿಸಿ ಅಲ್ಲಿನ ರೈತರಿಗೆ, ನಿವಾಸಿಗಳಿಗೆ, ದನಕರುಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಆಗದಂತೆ ಸಮಸ್ಯೆಯನ್ನ ಬಗೆಹರಿಸಿರುತ್ತಾರೆ. ಪುರಸಭೆಯ ಮುಖ್ಯಾಧಿಕಾರಿ ಇಂಜಿನಿಯರ್ ಮಹಂತ್ ಕುಮಾರ್ ಹಾಗೂ ಅವರ ಸಿಬ್ಬಂದಿಯಾದ ನೌಶಾದ್, ಸನಾ, ನೀರಗೊಂಟಿ, ಮರಿಸ್ವಾಮಿ ಅವರಿಗೆ ಪಟ್ಟಣ ಶಾಖೆಯ ಪ್ರಧಾನ ಕಾರ್ಯದರ್ಶಿ ಕೆಎನ್ ಅಜಯ್ ಮತ್ತು ಒಂದನೇ ವಾರ್ಡಿನ ರೈತ ಬಾಂಧವರಾದ ಅಬ್ಬಿಗೆರೆ ಬಸಪ್ಪ, ಸಂಜೀವಪ್ಪ, ಶಿವಮೂರ್ತಿ, ವಿಶ್ವನಾಥ್, ಸಾಕಮ್ಮ ನಿವಾಸಿಗಳು ಕೃತಜ್ಞತೆಯನ್ನು ಸಲ್ಲಿಸಿರುತ್ತಾರೆ. ವರದಿ ಕೆ ನಾಗರಾಜ್.
ನೀರು ಆಗ್ಬಿಟ್ಟದ ಅದು ಎರಡು ಮೋಟ್ರ್ ಅದು ನೀರು ಅಲ್ಲ.
ಸರ, ಈ ಕ್ವಾಲಿ ಇಲ್ಲ ಅಂದ್ರೆ ಹಂಗೆ ಡೈರೆಕ್ಟ್ ಬಿಡೋದು.
ಇಲ್ಲ, ಆ ಕಡೆ ಕಾಲು ಐತಲ್ಲ, ಆ ಕಡೆ ಆ ಕಡೆ ಆ ಕಡೆ ಈ ಕಡೆ ಈ ಕಡೆ ಹ್ಞೂ ಎರಡೂ ಕಡೆ ಇದೆ.
ಅದೊಂದೇಯಾ? ಅಲ್ಲ, ಈ ಕಡೆ ಈ ಕಡೆ ಈ ಕಡೆ ಎಲ್ಲ ಏನ್ ಬಿಡೋ ಕ್ವಾಲಿ ಇಲ್ಲಲ್ಲ.
ಹ್ಞೂ, ಇಲ್ಲ ನೀರು.
ಡೈರೆಕ್ಟ್ ಹಂಗೆ ಚಾಲು ಮಾಡ್ರೆ ಹೋಗ್ತಾವ.
ಹ್ಞೂ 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 ಇದು ಇದೆ, ಅದು ಇದೆ.
ಎರಡು ಇಂಚು, ಒಂದು ಒಂದೂವರೆ ಇಂಚು ಸೂಪರ್.
ಎರಡು, ಮೂರುವರೆ, ನಾಲ್ಕು, ಐದು. ಹ್ಞೂ.